ವಿಜಯ ರಾಘವೇಂದ್ರ ಅವರು ಎಲ್ಲರಿಗೂ ಇಷ್ಟ. ಅವರ ಸಿನಿಮಾಗಳು, ಅವರ ನಟನೆ, ಎಕ್ಸ್ಪ್ರೆಷನ್, ಫೈಟ್, ಡ್ಯಾನ್ಸ್ ಎಲ್ಲವೂ ಕೂಡ ಚೆನ್ನಾಗಿದೆ. ಒಳ್ಳೊಳ್ಳೆ ಸಿನಿಮಾಗಳನ್ನ ತರ್ತಾ ಇದ್ದಾರೆ. ಬಟ್ ಅಭಿಮಾನಿಗಳು ಕೇಳುವಂತದ್ದು, ಹೇಳುವಂತದ್ದು ಎರಡನೇ ಮದುವೆಯಾಗಿ ಅಂತ. ಅದರಲ್ಲೂ Meghana ರಾಜ್ ಅವರು ಕೂಡ, ಅವ್ರಿಗೂ ಇದೇ ರೀತಿ ಆಗಿದೆ ಜೀವನದಲ್ಲಿ. ಸೊ ಹೀಗಾಗಿ ನಿಮ್ಮಿಬ್ಬರದ್ದು ಜೋಡಿ ಕರೆಕ್ಟ್ ಆಗುತ್ತೆ, ಮದುವೆಯಾಗಿ ಅಂತೆಲ್ಲ ಕಮೆಂಟ್ಸ್ ಗಳನ್ನ ಹೆಚ್ಚು ಮಾಡ್ತಾನೆ ಇರ್ತಾರೆ. ಬಟ್ ಆ ರೀತಿ ಯಾವತ್ತಿಗೂ ಕೂಡ ಆಲೋಚನೆ, ಯೋಚನೆಯೂ ಸಹ ಮಾಡಿಲ್ಲ. ಎಲ್ಲವೂ ಕೂಡ ಗಾಸಿಪ್ ಆಗಿರುತ್ತೆ. ಯಾರು ಕೂಡ ಅದಕ್ಕೆ ಕಿವಿ ಕೊಡಬೇಡಿ ಅಂತ ಕೂಡ ತಿಳಿಸಿದ್ದಾರೆ Meghana ಅವರು. Meghana ಅವ್ರಿಗೂ ಕೂಡ ಸಾಕಷ್ಟು ಮಾತುಗಳು ಅವರ ಹತ್ತಿರದವರಿಂದನೇ ಬಂದಿತ್ತಂತೆ ಎರಡನೇ ಮದುವೆಯಾಗಿ ಅಂತ. ಆದ್ರೆ ಅದಕ್ಕೆಲ್ಲ ಅವರು ಕಿವಿ ಕೊಟ್ಟಿಲ್ಲ. ನಾನು ಎರಡನೇ ಮದುವೆ ಆಗ್ಬೇಕು ಅಂದ್ರೆ ಚಿರು ಅದಕ್ಕೆ ಎಸ್ ಅನ್ಬೇಕು. ಚಿರುಗೆ ರೈಟ್ ಅನ್ಸಿದ್ರೆ ಮಾತ್ರ ನಾನು ಅದನ್ನ ಮುಂದುವರಿತೀನಿ. ನಾನು ಇದ್ರ ಬಗ್ಗೆ ಈಗಲೇ ಎಲ್ಲೂ ಕೂಡ ತಲೆ ಕೆಡಿಸ್ಕೊಂಡಿಲ್ಲ. ನನಗೆ ಈಗ ಆಲೋಚನೆ ಸಹ ಬಂದಿಲ್ಲ. ನಾನು ನನ್ನ ಸಿನಿಮಾದ ಮೇಲೆ ಫೋಕಸ್ ಮಾಡಿದ್ದು. ನನ್ನ ಮಗ ರಾಯನ್ ಪ್ರಪಂಚ, ಅವನಿನ್ನ ಕೂಡ ಸ್ವಲ್ಪ ದೊಡ್ಡವನಾಗ್ಬೇಕು ಅಂತ ಕೂಡ ತಿಳಿಸಿದ್ದಾರೆ Meghana ಅವರು. ಅದ್ಭುತವಾದಂತಹ ನಟಿ Meghana ಅವರು. Meghana ರಾಜ್ ಅವರು ಜೀವನ ಜೀವನದಲ್ಲಿ ತುಂಬಾನೇ ಚಿಕ್ಕ ವಯಸ್ಸಿಗೆ ದೊಡ್ಡ ನೋವನ್ನು ಅನುಭವಿಸಿದ್ದಾರೆ. ಅದು ಚಿರುವನ್ನ ಕಳೆದುಕೊಂಡ್ಮೇಲೆ ತುಂಬಾ ಅಂದ್ರೆ ತುಂಬಾನೇ ನೋವು. ಚಿರು ಬಿಟ್ಟೋದ್ರು, ರಾಯನ್ ಎಂಟ್ರಿ ಆಯ್ತು. ರಾಯನ್ ಬಂದ್ಮೇಲೆ ಸ್ವಲ್ಪ ಮನಸ್ಸಿಗೆ ನೆಮ್ಮದಿ. ಆ ಒಂದು ಕ್ಷಣ ಇದೆಯಲ್ಲ, ನಿಜಕ್ಕೂ ಕೂಡ ಪತಿ ಹೋಗಿ ಮಗ ಬರುವುದು ಅಂದ್ರೆ ನಿಜಕ್ಕೂ ಅದನ್ನ ಅರಗಿಸ್ಕೊಳ್ಳೋಕೆನೆ ಬಹಳಷ್ಟು ಕಷ್ಟ ಆಗುತ್ತೆ. ಆ ಒಂದು ನೋವಿನಲ್ಲಿಯೂ ಕೂಡ ಜೀವನ ಸಾಗಿಸುತ್ತಿದ್ದಾರೆ.